ಮೈಸೂರಿನಲ್ಲಿ ಅಬಾರ್ಷನ್ ದಂಧೆಯನ್ನ ಇಡೆನ್ಸ್ ನ್ಯೂಸ್ ಬಟಾ ಬಯಲು ಮಾಡಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಒಂದಷ್ಟು ಜನರನ್ನ ಮಾತನಾಡಿಸ್ತಾ ಹೋದು. ಈಗ ಹೋರಾಟಗಾರರಾದಂತಹ ಅರವಿಂದ್ ಅವರು ನೇರ ಸಂಪರ್ಕಕ್ಕೆ ಜಾಯ್ನ್ ಆಗಿದ್ದಾರೆ. ಸರ್, ಮೈಸೂರಿನಲ್ಲಿ ಅಬಾರ್ಷನ್ ದಂಧೆ ನಡೀತಾ ಇದೆ ಅಂತ ಕೇಳಿದ್ರೆ ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ನಮಸ್ತೆ, ಅರವಿಂದ್ ಶರ್ಮಾ ಅಂತ ಸಾಮಾಜಿಕ ಹೋರಾಟಗಾರ. ಕೇಳಿಸ್ತಾ ಇದೆಯಾ?
ಸರ್, ನನ್ ಧ್ವನಿ ಕೇಳಿಸ್ತಾ ಇದೆ ಅಲ್ಲ ನಿಮಗೆ?
ಹಾ, ನಿಮ್ ಧ್ವನಿ ನನ್ ಧ್ವನಿ ಕೇಳಿಸ್ತಾ ಇದೆಯಾ?
ಹಾ ಸರ್, ಕೇಳಿಸ್ತಾ ಇದೆ, ಹೇಳಿ ಸರ್.
ನೋಡಿ, ಇದು ಮಾನವೀಯ ಮೌಲ್ಯಗಳಿಗೆ ವಿರುದ್ಧವಾಗಿರ್ತಕ್ಕಂಥ ಕೃತ್ಯ. ಇವರು ಸರ್ಕಾರಿ ಅಧಿಕಾರಿಗಳು ಹಣಕ್ಕೋಸ್ಕರ ಈ ಮಟ್ಟಿಗೆ ಒಂದು ದಂಧೆಗಿಳಿತಾರೆ ಅಂತಂದ್ರೆ ಇವ್ರಿಗೆ ಕಡಿವಾಣ ಹಾಕೋದಕ್ಕೆ ಸರ್ಕಾರ ಇನ್ನು ವಿಫಲವಾಗಿದೆ. ನಮ್ಗೆ ಗೊತ್ತಿರೋ ಹಂಗೇನೆ 6-7 ತಿಂಗಳಿಂದ ಕೂಡ ಇಂಥ ಪ್ರಕರಣಗಳು ಹೊರಗಡೆ ಬಂದಿದೆ. ಈಗಲೂ ಕೂಡ ಇಡನ್ ನ್ಯೂಸ್ ಇಂದ ಹೊರಗಡೆ ಬಂದಿದೆ. ಇವ್ರಿಗೆ 2 ಲಕ್ಷ 3 ಲಕ್ಷ ಸಂಬಳ ಕೊಟ್ಕೊಂಡು ಸರ್ಕಾರ ಇವ್ರನ್ನ ಸಾಕ್ತಾ ಇರೋದ್ ನೋಡಿದ್ರೆ, ನಿಜವಾಗ್ಲೂ ನೋಡಿದ್ರೆ ಇವ್ರನ್ನೆಲ್ಲ ಕಾನೂನು ವ್ಯಾಪ್ತಿಗೆ ಒಳಪಡಿಸ್ಬಾರ್ದು. ಇವ್ರನ್ನ ಎನ್ಕೌಂಟರ್ ಮಾಡಿ ಬಿಸಾಕ್ಬಿಡ್ಬೇಕಿಂತ ಡಾಕ್ಟರ್ಗಳು. ಅಷ್ಟು ಆಕ್ರೋಶ ಬರುತ್ತೆ. ಆದ್ರೆ ಯಾರು ಕಾನೂನು ಕೈಗೆ ತಗೊಳಂಗಿಲ್ಲ, ಯಾರು ಕಾನೂನು ಕೈಗೆ ತಗೊಳಂಗಿಲ್ಲ ಇವತ್ತಿನ ಪರಿಸ್ಥಿತಿನಲ್ಲಿ. ಹಂಗಾಗಿ ಈ ವಿಚಾರದಲ್ಲಿ ಆರೋಗ್ಯ ಇಲಾಖೆ ಸೂಕ್ತವಾದಂತ ಕ್ರಮ ತಗೋಬೇಕು. ಇಲ್ಲ ಇವರನ್ನ ವಜಾ ಮಾಡುವಂತ, ಸಸ್ಪೆನ್ಷನ್ ಮಾಡುವಂತದ್ದು, ತಿರ್ಗಾ ಆಮೇಲೆ ಸೇರಿಸ್ಕೊಳ್ಳುವಂಥದ್ದೆಲ್ಲ ಮಾಡ್ದೇ ಇವ್ರನ್ನ ಜೈಲ್ಗೆ ಹಾಕಿ ಕೆಲಸದಿಂದ ವಜಾ ಮಾಡುವಂತ ಕೆಲಸಗಳನ್ನ ಮಾಡ್ಬೇಕು ಅಂತ ಈ ಮೂಲಕ ಹೇಳಿದೆ.
ಸರ್, ಏನು ಅಂತ ಅಂದ್ರೆ ನಮಗ್ ತಿಳಿದು ಬಂದಿರೋದು ಆಕೆ ಡಾಕ್ಟರ್ ಉಷಾ ಅಂತ ಏನು ಡಾಕ್ಟರ್ ಅಂತ ಹೇಳ್ಕೊಳ್ತಾ ಇದ್ದಾಳೆ, ಆಕೆ ಡಾಕ್ಟರೇ ಅಲ್ಲ, ನಕಲಿ ವೈದ್ಯ ಅಂತ ತಿಳಿದ್ ಬಂದಿರೋದು. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇದು ಈಗ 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 ನೋಡಿ, ಇದು ಈಗ ನಾನೊಬ್ಬ ಸಾಮಾಜಿಕ ಹೋರಾಟಗಾರನಾಗಿ ನಾನ್ ಎಲ್ಲಿ ಹೋಗ್ತೀನಿ, ಏನ್ ಮಾಡ್ತೀನಿ ಅನ್ನೋಷ್ಟು ಇಂಟೆಲಿಜೆನ್ಸ್ ರಿಪೋರ್ಟ್ ನ ಸರ್ಕಾರ ತಗೊಳುತ್ತೆ.
ವೈದ್ಯರ ಹೆಸರಲ್ಲಿ ಇವರು ದಂಧೆಗಿಳಿದಿದ್ದಾರೆ.
ನಾನು ಏನ್ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತೀನಿ ಎಲ್ಲ ರಿಪೋರ್ಟ್ಗಳನ್ನ ಸರ್ಕಾರ ಮತ್ತೆ ಇಂಟೆಲಿಜೆನ್ಸ್ ಪೊಲೀಸ್ ಇಲಾಖೆ ತಗೋತಾ ಇರುತ್ತೆ. ಅದೇ ರೀತಿನಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಯಾರು ನಕಲಿ ವೈದ್ಯರಿದ್ದಾರೆ, ಯಾರು ಅಸಲಿ ವೈದ್ಯರಿದ್ದಾರೆ ಅಂತ ಅವ್ರಿಗೆ ಮಾಹಿತಿ ಇರುತ್ತೆ. ಈಗ ಸುಮ್ನೆ ಉದಾಹರಣೆಗೆ ಹೇಳ್ತೀನಿ ಅಂದ್ರೆ, ಒಬ್ಬ ಮೆಡಿಕಲ್ ಸ್ಟೋರ್ ಹತ್ರ ಹೋಗಿ ಕೇಳಿದ್ರೆ ಆರೋಗ್ಯ DHO ಆಫೀಸಲ್ಲಿ ಎಷ್ಟು ಲಂಚ ತಗೋತಾರೆ, ಎಷ್ಟು ಲಂಚ ತಗೋತಾರೆ?
ಹೌದು
ಒಂದ್ ಕ್ಲಿನಿಕ್ ವಿಚಾರಕ್ಕೆ ಹೋಯ್ತು ಅಂದ್ರೆ ಎಷ್ಟು ಲಂಚ ತಗೋತಾರೆ ಇವರು? ಎಲ್ಲದಕ್ಕೂ ಲಂಚ ತಗೊಂಡ್ ಸಾಯ್ತಾರೆ ಇವರು. DHO ಇದಾರಲ್ಲ ಇವ್ರಂತ ಭ್ರಷ್ಟರು. ಅದು ಈಗಿನ DHO ಇರ್ಬೋದು, ಹಳೆ DHO ಇರ್ಬೋದು, ಎಲ್ಲ ಇವ್ರಿಗೆ ಪಾಲೋಗುತ್ತೆ. ಜನಗಳ ಹೆಣದ ಮೇಲೆ ಇವರು ಇವರ ಹೆಂಡತಿ ತಾಜ್ಮಹಲ್ ಕಟ್ಟೋದಕ್ಕೆ ರೆಡಿಯಾಗಿರ್ತಾರೆ ಜನಗಳ ಹೆಣದ ಮೇಲೆ. ಇವ್ರ ಮಕ್ಳುಗಳನ್ನ ನೋಡಿ, DHO ಮಕ್ಳುಗಳು ಬೇರೆ ಏನು ಬೇಡ, 1.5 ಲಕ್ಷದಿಂದ 2 ಲಕ್ಷ ಮೊಬೈಲ್ ಇರುತ್ತೆ ಅವ್ರ ಮಕ್ಳುಗಳ ಕೈನಲ್ಲಿ.
DHO ಕೈ ಕೆಳಗಡೆ ಇರ್ತಾರಲ್ಲ, ಅವ್ರ ಮಕ್ಳ ಕೆಳಗೆ 1.5ರಿಂದ 2 ಲಕ್ಷ ರೂಪಾಯಿ ಮೊಬೈಲ್ ಇರುತ್ತೆ ಅವ್ರ ಕೈ ಕೆಳಗೆ, ಅವ್ರ ಕೈನಲ್ಲಿ. ಅವ್ರ ಹೆಂಡತಿ ಮಕ್ಳು ಕತ್ತಲ್ಲಿ ಚಿನ್ನಗಳು ಹೆಂಗಿರುತ್ತೆ, ಅವ್ರು ಓಡಾಡೋ ಕಾರ್ ಏನು, ಇಲ್ಲಿ ಸರ್ಕಾರಿ ಕಾರ್ ಬರ್ತಾರೆ, ಹೊರಗಡೆ ಹೋದಾಗ ಹೆಂಗ್ ಲಕ್ಸುರಿ ಜೀವನ ಮಾಡ್ತಾರೆ, ಇದೆಲ್ಲ ಎಲ್ಲರಿಗೂ ಗೊತ್ತಿರುವಂತದ್ದು. ಇದೆಲ್ಲ ಜಗತ್ತಿನ ಮುಂದೆ ಬೆತ್ತಲೆ ಆಗ್ಬಿಟ್ಟಿದ್ದಾರೆ ಇವರು. ಇದಕ್ಕೆಲ್ಲ ದುಡ್ಡು ಎಲ್ಲಿಂದ ಬರುತ್ತೆ ಇವ್ರಿಗೆ? ಇಂಥ ನಕಲಿ ಡಾಕ್ಟರ್ಗಳಿಗೆ ಏನು ಮಾಡ್ದಲ್ಲೇ ಇವರು ಈ ರೀತಿ ದಂಧೆಗಳಲ್ಲಿ ಶಾಮೀಲಾಗೋದಕ್ಕೆ ದುಡ್ಡು ಇಸ್ಕೊಂಡು ಇವ್ರು 8 ಲಕ್ಷ ರೂಪಾಯಿ ಒಬ್ಬರೇ ತಿನ್ಕೊಡಕ್ಕಾಗತ್ತ ಒಂದ್ ಮಗುನ್ ಸಾಗಾಣಿಕೆ ಮಾಡಿದ ತಕ್ಷಣ? ಇವ್ರು ಯಾರ್ಯಾರು ಕೊಡ್ಬೇಕಲ್ವಾ? ಅದ್ ಯಾರ್ಯಾರು, ಆ ಕಳ್ಳರು ಯಾರು, ಆ ಎಂಜಿಲ್ ಕಾಸ್ಗೆ ಕೈ ಚಾಚೋರು ಯಾರು, ಅದೆಲ್ಲ ಯೋಚನೆ ಮಾಡ್ಬೇಕಲ್ವಾ?
ಹೌದು ಸರ್. ಸರ್, ಇನ್ನೊಂದು ವಿಚಾರ ಏನು ಅಂತ ಅಂದ್ರೆ, ಈಕೆ ವಿರುದ್ಧ ಇರೋದು ಬರೀ ಅಬಾರ್ಷನ್ ದಂಧೆ ವಿಚಾರ ಅಲ್ಲ, ಈಕೆ ಮಕ್ಕಳನ್ನ ಕದ್ದು ಮಾರಾಟ ಮಾಡ್ತಾಳೆ ಅಂತ.
DHO office ಕೂಡ ಭ್ರಷ್ಟಾಚಾರದ
ಈಗ ಗರ್ಭಿಣಿಯರು ಹಾಸ್ಪಿಟಲ್ ಬಂದ್ರೆ ಹೆರಿಗೆ ಸಂದರ್ಭ ಆದ್ಮೇಲೆ ಮಗು ಸತ್ತೋಗಿದೆ ಅಂತ ಹೇಳ್ ಕಳ್ಸೋದು, ಅದಾದ್ಮೇಲೆ ಆ ಮಗುನ ಬೇರೆ ಕಡೆಗೆ ಮಾರಾಟ ಮಾಡೋದು, ಈ ಆರೋಪ ಕೂಡ ಈಕೆ ಮೇಲಿದೆ.
ಏನಾಗಿದೆ ಈಗ ನಮ್ಮಲ್ಲಿ ಕಾನೂನುಗಳನ್ನ ಪುಸ್ತಕದಲ್ಲಿ ನೀಟಾಗಿ ಬರ್ದಿದ್ದಾರೆ.
ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅದು ಕಾರ್ಯವ್ಯಾಪ್ತಿಗೆ ಬರೋದಕ್ಕೆ ಬಡವನ್ಗೊಂದು ಶ್ರೀಮಂತನ್ಗೊಂದು ಕಾನೂನಾಗಿದೆ, ಆಯ್ತಾ? ಪೊಲೀಸ್ ಇಲಾಖೆ ಹಾಗೂ ಸಂಬಂಧಪಟ್ಟಂತ ಇಲಾಖೆ ಇಬ್ರು ಕೂಡ ಕಣ್ಣ ಮುಚ್ಚಾಲೆ ಆಟ ಆಡ್ಕೊಂಡು ಇಂಥ ಅಧಿಕಾರಿಗಳಿಂದ ದುಡ್ಡು ತಿನ್ಕೊಂಡು ಲಂಚ ತಿನ್ಕೊಂಡು ಇವ್ರನ್ನ ಬಿಟ್ಟು ಕಳಿಸುವಂತ ಕೆಲಸಗಳನ್ನ ಮಾಡ್ತಾರೆ. ನಮ್ಗೆ ಉದಾಹರಣೆ ನಿನ್ನೆ ಚೆನ್ನೈನಲ್ಲಿ ಆಗಿತ್ತು, ಯಾರೋ ರಾಜ್ಯಸಭಾ ಸದಸ್ಯರ ಇಲ್ಲ ಲೋಕಸಭಾ ಸದಸ್ಯನ ಮಗಳು ರೋಡಲ್ಲಿ ಅರಸ್ಬಿಟ್ಟ ತಕ್ಷಣ ಅವ್ರಿಗೆ ಸ್ಟೇಷನ್ ಬಿಲ್ ಕೊಟ್ಟು ಕಳಿಸ್ತಾರೆ ದುಡ್ಡಿನವ್ರಿಗೆ. ದುಡ್ಡಿಲ್ದಿರೋರು ಏನೋ ಸಣ್ಣ ಪುಟ್ಟ ಅಪರಾಧ ಹೊಟ್ಟೆಪಾಡಿಗೆನ ಕದ್ದ ಅಂದ ತಕ್ಷಣ ಅವನ್ನ ವಾದ್ದು ಒಳಗಡೆ ಹಾಕಿ ಸಿಂಗಂ ಪಿಕ್ಚರ್ ತರ ವಾದ್ದು ಅವನ್ನ ಎಳ್ಕೊಂಡೋಗಿ ಜೈಲ್ಗೆ ಹಾಕ್ಬಿಡ್ತಾರೆ ಅಲ್ವಾ?
ಹೌದು ಸರ್.
ದುಡ್ಡಿನವ್ರಿಗೊಂದ್ ಕಾನೂನು, ದುಡ್ಡಿಲ್ದಿರೋರ್ಗೊಂದ್ ಕಾನೂನು. ಆದ್ರೆ ಕಾನೂನು ಪುಸ್ತಕದಲ್ಲಿ ಸರಿ ಇದೆ. ಅವತ್ತಿನ ಕಾಲದಲ್ಲಿ ಮಾನ್ಯರೆಲ್ಲ ಕಾನೂನು ಚೆನ್ನಾಗಿ ಬರ್ಕೊಟ್ಟಿದ್ದಾರೆ. ಅದನ್ನ ಕಾರ್ಯರೂಪ ತರೋದ್ರಲ್ಲಿ ಇವ್ರು ಹಣ ಇಸ್ಕೊಂಡು ಎಂಜಿಲ್ ಕಾಸ್ಗೆ ಪೊಲೀಸ್ ಇಲಾಖೆ ಇರ್ಬೋದು ಹಾಗೂ ಸಂಬಂಧಪಟ್ಟಂತ ಇಲಾಖೆ ಅದ್ ಯಾವ್ದೇ ಇರ್ಬೋದು, ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಇರ್ಬೋದು, ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಯಾವುದೇ ಅಧಿಕಾರಿ ವಿರುದ್ಧ ಏನಾದ್ರು ಬಂದಂತ ಸಂದರ್ಭದಲ್ಲಿ ಇವ್ರಿಗೆ ಅದು ಮೃಷ್ಟಾನ್ನ ಭೋಜನ. ಈಗ ನೀವು ನ್ಯೂಸ್ ಮಾಡಿದ್ರಿ, ಈ ಪ್ರಕರಣವನ್ನ ಫಾಲೋ ಅಪ್ ಮಾಡ್ಲಿಲ್ಲ ಅಂತಂದ್ರೆ ಯಾರ್ಯಾರು ಏನೇನ್ ಹೋಗ್ಬೇಕು ಅದೆಲ್ಲದು ತುಂಬಾ ಚೆನ್ನಾಗಿ ಹೋಗುತ್ತೆ. ನ್ಯೂಸ್ ಮಾಡಿದ್ದು, ನಾವು ಚಳವಳಿ ಮಾಡಿದ್ದು, ಮೇಲಧಿಕಾರಿಗಳ ಮಕ್ಕಳಿಗೆ ಮೊಬೈಲ್ ಬರುತ್ತೆ, ಅವ್ರ ಮನೆಗೆ ಒಂದು ಹೈಬ್ರಿಡ್ ಕಾರ್ ಬರುತ್ತೆ, ಅವ್ರು ಇನ್ನೂ ಒಂದ್ ಮನೆ ತಗೋತಾರೆ, ಜಮೀನ್ ತಗೋತಾರೆ, ಎಲ್ಲದನ್ನು ಮಾಡ್ತಾರೆ. ನಾವಿಲ್ಲಿ ಒದ್ದಾಡ್ಕೊಂಡ್ ಸಾಯೋದಷ್ಟೇ. ನಮ್ಮ ನ್ಯೂಸ್ ಇಂದ ನಾವು ಹೋರಾಟ ಮಾಡೋದ್ರಿಂದ, ನ್ಯೂಸ್ ಮಾಡೋದ್ರಿಂದ ಇವ್ರ ಮನೆ ಬೆಳಗುತ್ತೆ, ಯಾರು ಮೇಲಧಿಕಾರಿಗಳ ಮನೆ ಬೆಳಗುತ್ತೆ. ಯಾಕೆ ಇಂಥ ಅಧಿಕಾರಿಗಳನ್ನ ಬಚಾವ್ ಮಾಡ್ತಾರಲ್ಲ.
ನಾವು ಸುದ್ದಿನ ಸುದ್ದಿ ತರ ಬಿತ್ತರಿಸ್ತಾ ಇಲ್ಲ ಸರ್, ಇದಕ್ಕೊಂದು ಹೋರಾಟ ಮಾಡ್ತಾ ಇದೀವಿ. ಇದಕ್ಕೊಂದು ನ್ಯಾಯ ಸಿಗೋವರೆಗೂ ನಾವ್ ಈ ಸುದ್ದಿಯನ್ನ ನಿಲ್ಸಲ್ಲ.
ಹೌದು ಹೌದು
ಇದನ್ನ ನಾವು ಯಾವಾಗ ಸುದ್ದಿ ಪ್ರಸಾರವನ್ನ ಸ್ಟಾರ್ಟ್ ಮಾಡ್ದೋ ಅವಾಗಿಂದ ಕೂಡ ನಾವ್ ಹೇಳ್ತಾ ಇರೋದೊಂದೇ, ಇವರಿಗೆ ಒಂದು ತಕ್ಕ ಶಿಕ್ಷೆ ಆಗಬೇಕು.
ಹೌದು ಹೌದು
ನಕಲಿ ಡಾಕ್ಟರ್ ಅಂತ ಹೇಳ್ಕೊಂಡು ಇವರು ಏನು ದಂಧೆಗೆ ಇಳ್ದಿದ್ದಾರೆ, ಇವರನ್ನ ಬಂಧಿಸ್ಬೇಕು, ಅರೆಸ್ಟ್ ಮಾಡ್ಬೇಕು, ಇವರಿಗೆ ಶಿಕ್ಷೆ ಆಗಬೇಕು.
ಹೌದು, ಆಗ್ಬೇಕು ಆಗ್ಬೇಕು. ಹೌದು ಹೌದು
ಇದಕ್ಕೆ ನಮ್ಮ ಹೋರಾಟ ಕೂಡ ಇದೆ, ನಿಮ್ಮಂತವರ ಸಪೋರ್ಟ್ ಕೂಡ ನಮಗಿದೆ.
ಹೌದು ಹೌದು, ಖಂಡಿತ ಖಂಡಿತ
ಇದ್ರ ಬಗ್ಗೆ ಕೊನೆದಾಗಿ ಏನ್ ಹೇಳ್ತೀರಾ ಸರ್?
ಖಂಡಿತ.
ನೋಡಿ, ನಮ್ಮ ಕಾನೂನುಗಳನ್ನ ಕರೆಕ್ಟ್ ಆಗಿ ಪರಿಪಾಲನೆ ಮಾಡಿದ್ರೆ ಇಂಥ ಪ್ರಕರಣಗಳು ನಡೆದ್ ಬರೋದಿಲ್ಲ. ಇವ್ರಿಗೆ ನೇರವಾದಂತ ಈಗ ನೋಡಿ, ನ್ಯಾಯಾಲಯ ಕೂಡ ಇದನ್ನ ಸುಮೋಟ ಪ್ರಕರಣ ದಾಖಲು ಮಾಡ್ಕೊಂಡು ಅವರೇ ವಿಚಾರಣೆಗೆ ಎತ್ಕೊಳ್ಳುವಂತ ಕೆಲಸಗಳನ್ನ ಮಾಡ್ಬೇಕು. ಮೈಸೂರಲ್ಲಿ ನ್ಯಾಯಾಲಯ ಇದೆಯಲ್ಲ, ಅಲ್ಲಿರ್ತಕ್ಕಂಥ ಜಡ್ಜ್ಗಳು ನೋಡ್ತಾರಲ್ಲ ಇಂಥ ಪ್ರಕರಣಗಳನ್ನ, ಅವರು ಕೂಡ ಇದನ್ನ ಪರ್ಸನಲ್ ಆಗಿ ತಗೊಂಡು ಇದನ್ನ ಸುಮೋಟ ಕೇಸ್ ದಾಖಲು ಮಾಡ್ಕೊಂಡು ಇದನ್ನ ವಿಚಾರಣೆಗೆ ಅವರು ಆದೇಶ ಮಾಡುವಂತ ಕೆಲಸಗಳನ್ನ ಮಾಡ್ಬೇಕು. ಅವಾಗ್ಲೇನೆ ಆಗೋದು. ನ್ಯಾಯಾಧೀಶರು ಬಿಟ್ಬಿಟ್ರೆ ಇವ್ರು ಯಾರಿಗೂ ಬಗ್ಗೋ ಜನಗಳೆಲ್ಲ. ಪೊಲೀಸ್ ಸ್ಟೇಷನ್ ಅಂದ್ರೆ ಇವ್ರು ಸಮಥಿಂಗ್ ಮಾಡ್ಕೊಂಡು ಕೇಸ್ ವೀಕ್ ಮಾಡ್ಬಿಡ್ತಾರೆ ಚಾರ್ಜ್ ಶೀಟ್ ಸಮಯದಲ್ಲಿ. ಸಾಕ್ಷಿಗಳನ್ನೆಲ್ಲ ವೀಕ್ ಮಾಡ್ಬಿಡ್ತಾರೆ ಇವರು, ದುಡ್ಡು ಕಾಸೆಲ್ಲ ಕೊಟ್ಕೊಂಡು. ಆಡಿದ್ದ ನಾವು ಮಾಡಿದ್ದನ್ನ ಮಾಡ್ತಾ ಇರೋದು, ಇವ್ರು ಆಡಿದ್ದನ್ನ ಆಡ್ತಾನೆ ಇರೋದಾಗುತ್ತೆ. ಇವ್ರಿಗೆ ಇನ್ಸ್ಪೆಕ್ಟರ್ಗೋ ಇನ್ನೊಬ್ರಿಗೋ ಮತ್ತೊಬ್ರಿಗೋ ದುಡ್ಡು ಹೋಗ್ತಾ ಇರುತ್ತೆ. ಹಂಗಾಗಿ ನ್ಯಾಯಾಲಯ ಇಂಥ ವಿಚಾರಗಳಲ್ಲಿ ಗಂಭೀರವಾಗಿ ತಗೊಂಡು ಸುಮೋಟ ಕೇಸ್ ಹಾಕಿ ಇವರನ್ನ ಕೆಲಸದಿಂದ ವಜಾ ಮಾಡಿ ಇವ್ರಿಗೆ ತಕ್ಕ ಶಿಕ್ಷೆಯನ್ನ ಕೊಡ್ಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾರೆ.
ಓಕೆ ಓಕೆ, ಧನ್ಯವಾದ ಸರ್ ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತನಾಡಿದಕ್ಕೆ.